आत्मीय वीक्षक रॉयसन क्रियेशन यूट्यूब चानल स्वागत ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ ಈಗ ಆಲ್ರೆಡಿ ಏಳು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಸೊ ಈಗ ನಾನು ಎಂಟನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ ಸೊ ಈ ಎಂಟು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿ ಮಕ್ಕಳ ಇದರೊಳಗಡೆ ಇರೋ ಕ್ವಶನ್ಸೇ ನಿಮಗೆ ರಿಪೀಟ್ ಆಗಿರ್ತವೆ ಮತ್ತು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಎಲ್ಲವನ್ನ ಮಾಡಿದ್ದೀನಿ ಆ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫಸ್ಟ್ ಕ್ವಶನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿದೆ ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ ಮೊದಲನೇ ಪ್ರಶ್ನೆ ಶುತ್ವ ಸಂಧಿಗೆ ಉದಾಹರಣೆಯಾದ ಪದ ಸೊ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು ಈ ಕೊಟ್ರ ನಲ್ಲಿ ಬೃಹತ್ ಛತ್ರ ಇದ್ದ ರೈಟ್ ಆನ್ಸರ್ ಸೊ ಅದು ಆ ಒಂದು ಶುತ್ವಸಂದಿಗೆ ಬರುವಂತಹ ಉದಾಹರಣೆಯಾಗಿದೆ ಬೇರೆ ಯಾವ ಅದಕ್ಕೆ ಬರೋದಿಲ್ಲ ಎರಡನೇದು ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನ ಏನಂತೀವಿ ಸಾಮಾನ್ಯ ವಾಕ್ಯ ಮಿಶ್ರವಾಕ್ಯ ಸಂಯೋಜಿತ ವಾಕ್ಯ ನಿಷೇಧಾರ್ಥಕ ವಾಕ್ಯ ಸೊ ಅದನ್ನ ಸಂಯೋಜಿತ ವಾಕ್ಯ ಅಂತ ಹೇಳಿ ಕರಿತೀವಿ ಮೂರನೇದು ಕೊಟ್ಟಿರುವ ಧಾತುಗಳಲ್ಲಿ ಅಕರ್ಮಕ ಧಾತು ಪದವಿದು ಸೊ ಯಾವ್ದಪ್ಪ ಅಂತ ಹೇಳಿದ್ರೆ ಕೊಟ್ಟಿರೋ ಇದರಲ್ಲಿ ಓಡು ಅನ್ನೋದು ಧಾತು ಆಗಿರುತ್ತೆ ನಾಲ್ಕನೇದು ಕನ್ನಡಿಗ ಪದದಲ್ಲಿರುವಂತಹ ತದ್ದಿತ ಪ್ರತ್ಯಯ ಯಾವುದು ಸೊ ಕನ್ನಡಿಗ ಗ ಈಗ ಸೊ ಹಾಗಾಗಿ ಅಲ್ಲಿರೋ ತದ್ದಿತ ಪ್ರತ್ಯಯ ಈಗ ಆಗಿರ್ತದೆ ಐದನೇದು ವರ್ಣಮಾಲೆಯ ಪಂಚಮಾಕ್ಷರಗಳನ್ನು ಹೀಗೆನ್ನುತ್ತಾರೆ ಸೊ ಪಂಚಮಾಕ್ಷರಗಳನ್ನ ಅಲ್ಪ ಪ್ರಾಣ ಮಹಾಪ್ರಾಣ ಯೋಗವಹ ಅನುನಾಸಿಕ ಅಲ್ಲಿ ಬರುವಂತಹವು ನ್ಯ ಇನ್ಯ ಜ್ಞ ನ ಮ ಸೊ ಅವು ಅನುನಾಸಿಕ ಸ್ವರಗಳ ಹಾಗಾಗಿ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಆರನೇ ಪ್ರಶ್ನೆ ನಾಮಪದ ಕ್ರಿಯಾಪದಗಳಂತೆ ಲಿಂಗ ವಚನ ವಿಭಕ್ತಿಗಳಿಂದ ರೂಪ ಭೇದವನ್ನ ಹೊಂದದೆ ಏಕರೂಪವಾಗಿರುವ ಪದಗಳು ಯಾವುದು ಸೊ ಅದು ಹವ್ಯಯಗಳು ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಸೆಕೆಂಡ್ ಮೇನ್ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಪದವನ್ನು ಬರೆಯಿರಿ ಕಮಲಾಕ್ಷ ಅಂದ್ರೆ ಅಂಕಿತನಾಮ ವಿಜ್ಞಾನಿ ಅನುವರ್ತನಾಮ ಕೆನೆ ಮೊಸರು ಜೋಡಿ ನುಡಿ ತುತ್ತ ತುದಿದ್ ಬಿರುತ್ತೆ ಸುಸಂಗತ ಯೋಗ್ಯವಾದ ಕೈವಾರ ಹೊಗಳಿಕೆ ಇಸವಾಸ ವಿಶ್ವಾಸ ಇಲ್ಲದ ಇಲ್ಲದ ಹಾಗೆ ಸೊ ಹಾಗಾಗಿ ಈಸಿಯಾಗಿ ಹತ್ತಾಂಕಗಳನ್ನ ನೀವು ತಗೋಬಹುದು ನೆಕ್ಸ್ಟ್ ಥರ್ಡ್ ಮೇನ್ ಒಂದು ವಾಕ್ಯದ ಪ್ರಶ್ನೆ ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ ದುಡ್ಡಿನ ಪೈತ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ ವಿಶ್ವೇಶ್ವರಯ್ಯನವರು ದಿವಾನರಾಗಿ ನೇಮಿಸಿದವರು ಯಾರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಯಾವುದು ಎಂದೆಂದೂ ನಮ್ಮ ಆದರ್ಶವಾಗಬೇಕು ತತ್ವವೇ ಎಂದೆಂದು ನಮ್ಮ ಆದರ್ಶವಾಗಬೇಕು ಧರ್ಮ ಬುದ್ಧಿಯು ತನ್ನ ಬೆಳಕಿನ ಹೊತ್ತನ್ನು ಹೇಗೆ ಕಳೆದನು ಸೊ ತನ್ನ ಬೆಳಗಿನ ಹೊತ್ತನ್ನು ಅವನು ದೇವರು ಗುರುಗಳು ಪೂಜೆಗಳ ಮಾಡುತ್ತಾ ಕಳಿತಾನೆ ಹಕ್ಕಿ ಯಾರನ್ನು ಹರಸಿದೆ ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನು ಹರಸಿದೆ ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸುವ ಯಾರು ಅಂತ ಹೇಳಿದ್ರೆ ದುರ್ಯೋಧನ ಭಗತ್ ಸಿಂಗ್ ನ ಸಹಚರಿಯರು ಯಾರು ರಾಜಗುರು ಸುಖದೇವ್ ಮತ್ತೆ ಬಿಟುಕೇಶ್ವರ ದತ್ತ ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ ಆದ್ರೆ ನೆಕ್ಸ್ಟ್ ಎರಡು ವಾಕ್ಯದ ಪ್ರಶ್ನೆಗಳಿಗೆ ಹೋಗೋಣ ಮಕ್ಕಳ ಹದಿನೆಂಟನೇ ಪ್ರಶ್ನೆ ಧ್ವಜವನ್ನೇ ನಮ್ಮ ಗುರುವೆಂದು ಸ್ವೀಕರಿಸಿದ್ದೇವೆ ಎಂದು ಲೇಖಕರು ಹೇಳಿದ್ದಾರೆ ಏಕೆ ಸೊ ಆನ್ಸರ್ ಕೊಟ್ಟಿದ್ದೀನಿ ನೋಡಿ ಮಕ್ಕಳ ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವೇನು ಯಾವ ವಿಜ್ಞಾನಿಯು ತನ್ನಷ್ಟಕ್ಕೆ ತಾನಿಲ್ಲ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಇರುವ ಎಲ್ಲಾ ಜೀವಗಳಲ್ಲೂ ಕಂಪನ ಉಂಟು ಮಾಡುತ್ತದೆ ಈ ಅನುಕಂಪನ ಇಡೀ ಜೀವ ಸುಖ ಇಡೀ ಸಂಕುಲವನ್ನೆಲ್ಲ ಒಂದೇ ಎಂದು ಹೇಳುತ್ತದೆ ಎಂದು ಅಶೋಕ್ ಪೈರವರು ಸಂಶೋಧನಾ ಸತ್ಯದ ತಿರುಳಾಗಿದೆ ನೆಕ್ಸ್ಟ್ ಇಪ್ಪತ್ತನೇದು ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿ ಧರ್ಮ ಬುದ್ಧಿಗೆ ದುಷ್ಟಬುದ್ಧಿಯು ಯಾವ ಸಲಹೆ ನಿತ್ತನು ಸೊ ಆನ್ಸರ್ ನಮ್ಮ ನಾನು ಹೇಳ್ತಾ ಹೋಗಿಲ್ಲ ಸೊ ಇಲ್ಲೇ ಇರೋದ್ರಿಂದ ವಿಡಿಯೋ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ ಪರಶುರಾಮನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಡಲು ಕಾರಣವೇನು ಇಪ್ಪತ್ತ್ ಮೂರನೇದು ಮಾತಿಗೆ ದ್ರೋಣನ ಪ್ರತ್ಯುತ್ತರವೇನು ಇಪ್ಪತ್ನಾಲ್ಕನೇದು ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ ನೆಕ್ಸ್ಟ್ ಇಪ್ಪತ್ತೈದನೇದು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪುಟ್ಟಿಯ ಪ್ರಶ್ನೆಗಳೇನೇನು ಅದೇ ರೀತಿ ಇಪ್ಪತ್ತಾರನೇ ಪ್ರಶ್ನೆ ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಯಿತು ಪೈಗಳ ತಮ್ಮನ ನೂಲು ಮದುವೆಯ ದಿನ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆ ಮಾಡಲಾಗಿತ್ತು ಸೊ ಇದಿಷ್ಟು ಮಕ್ಕಳು ನಿಮಗೆ ಎರಡು ವಾಕ್ಯ ಎರಡು ಮೂರು ವಾಕ್ಯದಲ್ಲಿ ಬರುವಂಥ ಪ್ರಶ್ನೆಗಳಾಗಿರ್ತದೆ ಎರಡು ಅಂಕಕ್ಕೆ ಈಸಿಯಾಗಿ ಬರೀಬೋದು ಇವನ್ ನಾನು ಪಾಸಿಂಗ್ ಪ್ಯಾಕೇಜ್ ಏನು ಕೊಟ್ಟಿದ್ದೀನೋ ಅದರಲ್ಲಿ ಇವೆಲ್ಲ ಪ್ರಶ್ನೆಗಳು ರಿಪೀಟ್ ಆಗಿದೆ ಸೊ ಪಿ ಡಿ ಎಫ್ ಕೊಟ್ಟಿರೋದ್ರಿಂದ ಡೌನ್ಲೋಡ್ ಮಾಡಿ ನೀವು ಅದನ್ನು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಕವಿ ಅಥವಾ ಸಾಹಿತಿಗಳಿಗೆ ಸ್ಥಳ ಕಾಲ ಕೃತಿ ಪ್ರಶಸ್ತಿ ಬಿರುದನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಇಲ್ಲಿ ಆರು ಅಂಕಕ್ಕೆ ಎರಡು ಪ್ರಶ್ನೆಗಳಿರ್ತವೆ ಎರಡು ಕವಿಗಳ ಬಗ್ಗೆ ನೀವು ವಾಕ್ಯ ರೂಪದಲ್ಲಿ ಬರೀಬೇಕು ವಿಕೃ ಗೋಕಾಕ್ ವಿನಾಯಕ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದಂತಹ ವಿಕೃ ಗೋಕಾಕ್ರವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸ್ತಾರೆ ಸೊ ಇವರು ಬರೆದಂತಹ ಕವಿತೆಗಳನ್ನು ಕ ಎಲ್ಲವನ್ನು ಬರೆದು ಅವರಿಗೆ ಸಂದಂಥ ಪ್ರಶಸ್ತಿಯನ್ನು ನೀವು ಬರೆದ್ರೆ ಮೂರು ಅಂಕ ಸಿಗುತ್ತೆ ಮಕ್ಕಳ ನೆಕ್ಸ್ಟು ಲಕ್ಷ್ಮೀಶ ಅವ್ರ ಬಗ್ಗೆ ಕೇಳಿದರೆ ಅದನ್ನು ಸಹ ಬರೆಯಿರಿ ನೆಕ್ಸ್ಟ್ ನಿಮಗೆ ವೆರಿ ಇಂಪಾರ್ಟೆಂಟ್ ಈಸಿಯಾಗಿ ಅಂಕಗಳು ಗಳಿಸ್ಬೋದು ಮೂರು ಅಂಕ ಛಂದಸ್ಸನ್ನು ಬರೀಬೇಕು ಫಸ್ಟು ನೀವು ಪ್ರಸ್ತಾರ ಹಾಕಿ ಗಣವನ್ನು ವಿಂಗಡಣೆ ಮಾಡಿ ತದನಂತರ ಛಂದಸ್ಸನ್ನು ಬರಿಬೇಕು ಇಲ್ಲಿ ನೋಡಿ ನಿಮ್ಗೆ ಆಲ್ರೆಡಿ ಹೇಳಿದೆ ನಾಲ್ಕು ಮೇಲ್ಗಡೆ ಫಸ್ಟ್ ಲೈನಲ್ಲಿ ಮೂರು ಮೂರು ನಾಲ್ಕು ಬರ್ತದೆ ನೆಕ್ಸ್ಟ್ ನಾಲ್ಕು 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 ಬರೋದು ಕಂದ ಪದ್ಯನೇ ಆಗಿರ್ತದೆ ಹಾಗಾಗಿ ಈಸಿಯಾಗಿ ನೀವು ಬರಿಬೋದು ಇದು ಒಂದು ಕಂದ ಪದ್ಯ ಸೊ ಈ ರೀತಿ ಪ್ರಸ್ತಾರ ಹಾಕ್ಲಿಕ್ಕೆ ನಿಮಗೆ ಅಂಕ ಗಣವನ್ನು ವಿಂಗಡಣೆ ಮಾಡ್ತಿದಿರಲ್ಲ ಅದಕ್ಕೂ ಅಂಕ ಛಂದಸ್ಸಿಗೆ ಅಂಕ ನೆಕ್ಸ್ಟು ಅಲಂಕಾರ ಕೇಳಿದ್ದಾರೆ ಮಕ್ಕಳ ಮೂರು ಅಂಕಕ್ಕೆ ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿ ಸಿಡಿಲ ಸಿಡಿದಂಗೆ ಅಂದರೆ ಮುಂಗಾರಿನ ಮಳೆ ಸಿಡಿದ ಹಾಗೆ ಗುಂಡು ಸುರಿತಾ ಇದ್ದಾವೆ ಸೊ ಅಲ್ಲಿ ಹೋಲಿಕೆ ಮಾಡ್ತಾ ಇದಾರೆ ಹೋಲಿಕೆ ಮಾಡ್ತಾ ಇರೋದ್ರಿಂದ ಅದೊಂದು ಉಪಮಾಲಂಕಾರ ಹಾಗಾಗಿ ಉಪಮೇಯ ಒಳಗಿನ ಮಂದಿ ಗುಂಡು ಹೊಡೆಯುವುದು ಉಪಮಾನ ಮುಂಗಾರಿನಲ್ಲಿ ಸಿಡಿಲು ಸಿಡಿಯುವುದು ಉಪಮ ಹಾಂಗ ಸಮಾನ ಧರ್ಮ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿಲ್ಲ ಸೊ ಈ ರೀತಿ ಲಕ್ಷಣ ಮತ್ತು ಸಮನ್ವಯವನ್ನು ನೀವು ಬರಿಬೇಕು ತದನಂತರ ಒಂದು ಗಾದೆ ಇರುತ್ತೆ ಎರಡು ಗಾದೆ ಇರ್ತವೆ ಯಾವುದು ನಿಮಗೆ ತುಂಬ ಈಸಿ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಬರೀಬೇಕು ಇಲ್ಲಿ ಎರಡು ಇದಾವೆ ಒಂದು ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ಮಕ್ಕಳ ಸ್ಟಾರ್ಟಿಂಗ್ ಮೂರು ಲೈನ್ ಮಾತ್ರ ಯಾವ ರೀತಿ ಬರೀಬೇಕು ಗಾದೆ ಬಗ್ಗೆ ಇಂಟ್ರಡಕ್ಷನ್ ಅದಕ್ಕೆ ಕೊಟ್ಟು ಆಮೇಲೆ ನೀವು ಗಾದೆಯನ್ನು ವಿಸ್ತರಿಸಬೇಕು ಅದೇ ರೀತಿ ಎರಡನ್ನೂ ಸಹ ಇಲ್ಲಿ ಕೊಟ್ಟಿದ್ದೀನಿ ಎರಡನ್ನೂ ಸಹ ಅಭ್ಯಾಸವನ್ನು ಮಾಡಿಕೊಳ್ಳಿ ತದನಂತರ ಎಂಟು ಒಂಬತ್ತನೇ ಮೇನಿಗೆ ಬಂದರೆ ನಿಮಗೆ ಸಂದರ್ಭ ಸ್ವಾರಸ್ಯಗಳು ಬರ್ತವೆ ಹದಿನೆಂಟು ಅಂಕಕ್ಕಿರ್ತದೆ ಸಂಪತ್ತು ಸಿಕ್ಕಿತು ಎಂದ ಮಾತ್ರಕ್ಕೆ ಸುಖ ಉಂಟೆ ಸೊ ಇದನ್ನ ಬನಂಜೆ ಗೋವಿಂದಾಚಾರ್ಯರವರ ಕನ್ನಡ ಅನುವಾದ ಕಾದಂಬರಿ ಕೃತಿಯಿಂದ ಆಯ್ದ ಶಕುನಾಸನ್ನ ಉಪದೇಶ ಗದ್ಯ ಭಾಗದಿಂದ ಆರಿಸಲಾಗಿದೆ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ನೀಟಾಗಿ ಬರೀರಿ ಮಕ್ಕಳ ನೆಕ್ಸ್ಟ್ ಮೂವತ್ನಾಲ್ಕನೇದು ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಿದಂತಾಯಿತು ಇದನ್ನ ಡಿ ಎಸ್ ಜಯಪ್ಪಗೌಡ ಅವರು ಬರೆದಿರುವ ದಿವಾನ್ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕಾರ್ಯ ಸಾಧನೆಗಳು ಅದರಿಂದ ಆಯ್ದಂತಹ ಭಾಗ್ಯಶಿಲ್ಪಿಗಳಿಂದ ತೆಗೆದುಕೊಳ್ಳಲಾಗಿದೆ ಸೊ ಸಂದರ್ಭ ಸ್ವಾರಸ್ಯವನ್ನ ಬರೀರಿ ಮೂವತ್ತೈದನೇದು ಚಿನ್ನವಿಲ್ಲದೆ ಬದುಕುವುದು ಅನ್ನವಿಲ್ಲದೆ ಬದುಕಲಾದೀತೆ ಚಿನ್ನ ಇಲ್ಲದೆ ಬದುಕಬಹುದು ಅನ್ನ ಇಲ್ಲದೆ ಬದುಕಲಾಗುತ್ತಾ ಇಲ್ಲ ಹಾಗಾಗಿ ಈ ಈ ಒಂದು ವಾಕ್ಯವನ್ನ ಯಾವ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಸ್ವಾರಸ್ಯ ಬರೀಬೇಕು ನೆಕ್ಸ್ಟ್ ಸಾರ್ವಭೌಮರ ನೆತ್ತಿಯ ಕುಕ್ ಇದನ್ನ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಆರತಿದೆ ನೋಡಿದರೆ ಎಂಬ ಪದ್ಯಭಾಗದಿಂದ ದರಾಬೇಂದ್ರೆ ಅವರು ಬರೆದಿರುವಂತಹ ಇದರಿಂದ ಆರಿಸಲಾಗಿದೆ ನೆಕ್ಸ್ಟ್ ಎರಡನೇ ಸಂದರ್ಭ ಮತ್ತು ಸ್ವಾರಸ್ಯ ಬರೀರಿ ಹಸುರಾದುದು ಕವಿ ಆತ್ಮವೋಂ ಇದನ್ನು ಪಕ್ಷಿ ಕಾಶಿ ಕವನ ಸಂಕಲನದಲ್ಲಿ ಸಂಕಲನದಿಂದ ಆರಿಸಿರುವ ಹಸಿರು ಎಂಬ ಪದ್ಯ ಭಾಗದಿಂದ ಬರೆದ ಕುವೆಂಪು ಅವರ ಇದು ಕೃತಿಯಾಗಿದೆ ಸೊ ಎಲ್ಲವನ್ನು ಕರೆಕ್ಟಾಗಿ ಬರೆಯಿರಿ ನೆಲಕ್ ನೆಕ್ಸ್ಟ್ ಮೂವತ್ತೆಂಟನೇದು ಅದರ ನಂತರ ನೀವು ಹತ್ತನೇ ಮೇನಿಗೆ ಹೋದರೆ ಪದ್ಯ ಭಾಗ ಪೂರ್ತಿ ಮಾಡಲಿಕ್ಕಿರುತ್ತೆ ನೀಟಾಗಿ ಯಾವ ಪದ್ಯ ಗೊತ್ತಿದೆ ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ಬರೀಬೇಕು ನೆಕ್ಸ್ಟ್ ನಿಮಗೆ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೀಲಿಕ್ಕೆ ಕೊಟ್ಟಿರ್ತಾರೆ ನಾನು ಆಲ್ರೆಡಿ ನಿಮಗೆ ಪಾಸಿಂಗ್ ಪ್ಯಾಕೇಜಲ್ಲಿ ಕೊಟ್ಟಿದ್ದೀನಿ ಸೊ ಅದಷ್ಟನ್ನು ಯಾವ ರೀತಿ ಮೌಲ್ಯ ಬರಿಬೇಕು ಫಸ್ಟು ಆಯ್ಕೆ ಬರಿಬೇಕು ಯಾವ ಪಾಠದಿಂದ ಯಾರು ಬರೆದಿದ್ದಾರೆ ಅದನ್ನು ಬರೆದು ಮೌಲ್ಯ ಮತ್ತೆ ಸಾರಾಂಶವನ್ನು ನೀವು ಬರೆದ್ರೆ ನಿಮಗೆ ಮೂರು ನಾಲ್ಕು ಅಂಕ ಸಿಗುತ್ತೆ ನೆಕ್ಸ್ಟ್ ಏಳೆಂಟು ವಾಕ್ಯ ಸೊ ಇಲ್ಲಿ ನಿಮಗೆ ಎರಡು ಪ್ರಶ್ನೆಗಳಿರ್ತವೆ ಮಕ್ಕಳ ಎಂಟು ಅಂಕ ಬಟ್ ಪ್ರತಿಯೊಂದು ಪ್ರಶ್ನೆಗೂ ಆಪ್ಷನ್ ಇರುತ್ತೆ ಮತ್ತೆ ಅವು ಒಂದೇ ಪಾಠದಿಂದ ಎರಡು ಪ್ರಶ್ನೆ ಇರ್ತದೆ ಹಾಗಾಗಿ ಎರಡರಲ್ಲಿ ಯಾವ್ದು ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡಿ ಬರರಿ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯ ವಿವರಿಸಿ ಸೊ ನಿಮ್ಗೆ ಇಲ್ಲಿ ನೀಟಾಗಿ ಕೊಟ್ಟಿದ್ದೀನಿ ಅಭ್ಯಾಸ ಮಾಡ್ಕೊಳ್ಳಿ ನೆಕ್ಸ್ಟ್ ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ ಸೊ ಅದನ್ನ ನೀಟಾಗಿ ಬರೀಬೇಕು ನೆಕ್ಸ್ಟ್ ಕೃಷ್ಣನಿಗೆ ಶ್ರೀಕೃಷ್ಣ ಒಡ್ಡಿದ ಆಮಿಷ ಅಥವಾ ಪಾಂಡವರು ಸೋದರರೆಂದು ತಿಳಿದಾಗ ಕೃಷ್ಣನ ಮನಸ್ಥಿತಿಯನ್ನ ತಿಳಿಸಿ ಇದಿಷ್ಟನ್ನ ನೀವು ಬರೀಬೇಕು ಮಕ್ಕಳ ನೆಕ್ಸ್ಟ್ ನಿಮಗೆ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ ಅಲ್ಲೇ ಆನ್ಸರ್ಸ್ ಇರುತ್ತೆ ನೀಟಾಗಿ ನೀವು ಆನ್ಸರನ್ನು ಬರಿತಾ ಹೋದರೆ ಅಲ್ಲೂ ಸಹ ನಿಮಗೆ ನಾಲ್ಕು ಅಂಕಗಳು ಸಿಗುತ್ತೆ ನೆಕ್ಸ್ಟ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಫಸ್ಟ್ ಲೆಟ್ರ್ ರೈಟಿಂಗ್ ಇರುತ್ತೆ ಅಲ್ಲಿ ಅವರೇ ಅಡ್ರೆಸ್ ಕೊಟ್ಟಿರ್ತಾರೆ ಮಕ್ಕಳ ನಿಮಗೆ ಯಾವ ಲೆಟರ್ ರೈಟಿಂಗ್ ಈಸಿ ಆಗುತ್ತೆ ನಿಮಗೆ ವ್ಯವಹಾರಿಕ ಪತ್ರ ಈಸಿ ಆಗಿರಿದ್ರೆ ಅದನ್ನು ಬರೀರಿ ಅಥವಾ ವೈಯಕ್ತಿಕ ಪತ್ರ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಂಡು ಬರೀರಿ ಮತ್ತು ಅವರೇ ಅಲ್ಲಿ ಏನಂತ ಕೊಟ್ಟಿರ್ತಾರೆ ವಿಷಯ ಕೊಟ್ಟಿರ್ತಾರೆ ಅಡ್ರೆಸ್ ಕೊಟ್ಟಿರ್ತಾರೆ ಯಾರಿಗೆ ಅದೆಲ್ಲವನ್ನು ನೀವು ನೀಟಾಗಿ ತೊಗೊಳ್ಳಿ ಸೊ ಪ್ಯಾಟ್ರನ್ ಬಂದರೆ ದಿನಾಂಕ ಬರೀಬೇಕು ಇಂದ ಇವರಿಗೆ ಮಾನ್ಯರೇ ವಿಷಯ ವೈಯಕ್ತಿ ಇದು ಫಾರ್ಮಲ್ ಲೆಟರ್ಸಿಗೆ ಬಂದರೆ ತದನಂತರ ವಂದನೆಗಳೊಂದಿಗೆ ಬರೆದು ಇಂತಿ ತಮ್ಮ ವಿಶ್ವಾಸಿಯಾಗಿ ಹೊರ ವಿಳಾಸವನ್ನು ಹಾಕಬೇಕು ಸೊ ಅದೇ ಇದಕ್ಕೆ ಇನ್ನೊಂದು ಆಪ್ಷನ್ ಕೊಟ್ಟಿರ್ತಾರೆ ಅದು ವೈಯಕ್ತಿಕ ಪತ್ರ ಕೊಟ್ಟಿರ್ತಾರೆ ಅದು ಫಸ್ಟ್ ನಾವು ಇಂದ ಬರಿಬೇಕು ನೆಕ್ಸ್ಟ್ ತೀರ್ಥ ರೂಪ ಅಣ್ಣ ಅಥವಾ ತಂದೆ ಯಾರಿಗೆ ಕೊಟ್ಟಿರ್ತಾರೆ ಅವರಿಗೆ ಕೊಟ್ಟು ಕೊನೆಗೆ ಇಂತಿ ತಮ್ಮ ಪ್ರೀತಿಯ ಅಂತ ಬರೆದು ವಿಳಾಸವನ್ನು ನೀವು ಹಾಕಬೇಕಾಗುತ್ತೆ ಸೊ ಲಾಸ್ಟಿಗೆ ಬರುವಂಥದ್ದು ಪ್ರಬಂಧ ಸೊ ಪ್ರಬಂಧದಲ್ಲಿ ನಿಮಗೆ ಮಕ್ಕಳ ಎರಡು ಅಥವಾ ಮೂರು ಕೊಟ್ಟು ಆಪ್ಷನ್ ಕೊಟ್ಟಿರ್ತಾರೆ ಫಸ್ಟ್ ಪೀಟಿಕೆ ವಿಷಯ ನಿರೂಪಣೆ ಕಂಪ್ಲೀಟಾಗಿ ಬರೆದು ತದನಂತರ ನೀವು ಉಪ ಸಂಹಾರವನ್ನು ಬರೀಬೇಕು ಈ ರೀತಿ ಬರೆದಾಗ ಮಾತ್ರ ನಿಮಗೆ ಅಂಕಗಳು ಸಿಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಹೆಚ್ಚಿನ ವೀಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ